Welcome back to my YouTube channel friends. ಇವತ್ತು ನಾನು ನಿಮ್ಮ ಜೊತೆ ಬೆಂಡೆಕಾಯಿ ಗೊಜ್ಜನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಅರ್ಧ ಕೆ ಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿ ಅದನ್ನು ನೀಟಾಗಿ ಬಟ್ಟೆನಲ್ಲಿ ಒರೆಸಿಟ್ಕೋಬೇಕು. ಇಲ್ಲ ಅಂತಂದರೆ ಅದು ಅಂಟಂಟು ಬಂದುಬಿಡುತ್ತೆ. ಅದಕ್ಕೋಸ್ಕರ ಒರೆಸಿ ಅದನ್ನು ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಆಯಿಲ್ ಎರಡು ಸ್ಪೂನ್ ಹಾಕಿ ನಾನಿಲ್ಲಿ ಬೆಂಡೆಕಾಯಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಮಸಾಲೆಗೆ ನಾನು ಹಸಿ ತೆಂಗಿನಕಾಯಿ, ಕಡಲೆ, ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಡಿರುವಾಗ ನಾನು ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಎರಡು ಟೊಮೆಟೊನ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಹಾಗೆಯೇ ನಾವು ಎರಡು ಅಂದರೆ ಸಾಂಬಾರು ಪೌಡ್ರನ್ನು ಇಲ್ಲಿ ನಾವು ಸ್ವಲ್ಪ ಕಡಿಮೆನೇ ಯೂಸ್ ಮಾಡಬೇಕು. ಏಕೆಂದರೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸಾಂಬಾರು ಪೌಡ್ರು ಸ್ವಲ್ಪ ಜಸ್ಟ್ ಕಲ್ಲರಿಗೆ ಹಾಗೆ ಟೇಸ್ಟಿಗೆ ಅಂತ ನಾನಿಲ್ಲಿ ಹಾಫ್ ಸ್ಪೂನ್ ಅಷ್ಟೇ ನಾನು ಹಾಕ್ತಾಯಿರೋದು. ಎರಡು ಟೊಮೆಟೊನ ಇದಕ್ಕೆ ಹಾಕ್ತೀನಿ. ಎರಡು ಟೊಮೆಟೊನ ನಾನು ಹೆಚ್ಚಿ ಒಗ್ಗರಣೆಗೆ ಹಾಕ್ತೀನಿ. ಇವಾಗ ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ರುಬ್ಕೋಬೇಕು. ಇಲ್ಲಿ ನಾನು ಒಂದು ಎಂಟು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಹಾಗೆ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಬೆಂಡೆಕಾಯಿ ಫ್ರೈ ಆಗಿದೆ. ನಾನಿಲ್ಲಿ ಬಾ ಅದೇ ಬಾಣಲಿಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿ ನಾನಿವಾಗ ಇದರಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ನಾವೇನು ಮಾಡಿರ್ತೀವಿ, ಇದನ್ನು ನಾವು ಬೆಂಡೆಕಾಯಿನ ರೋಸ್ಟ್ ಮಾಡಿ ಆಲ್ರೆಡಿ ಎತ್ತಿಟ್ಕೊಂಡಿರ್ತೀವಲ್ಲ, ಅದನ್ನು ನಾವು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾವು ಸಪ್ರೇಟಾಗಿ ಬೆಂಡೆಕಾಯಿನ ಫ್ರೈ ಮಾಡ್ಕೋಬೋದು, ಇಲ್ಲ ಇವಾಗ್ಲೂ ಸಹ ಬೆಂಡೆಕಾಯಿನ ಹಾಕಿ ಫ್ರೈ ಮಾಡ್ಕೋಬೋದು. ಒಂದೊಂದು ರೀತಿ ಮಾಡ್ಬೋದು, ಅದರ ಟೇಸ್ಟು ಒಂದೇ ರೀತಿ ಬರುತ್ತೆ. ನಾನಿವಾಗ ಇಲ್ಲಿ ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಹಾಕಿ ಈ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದ್ರ ಜೊತೆಗೆ ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಎರಡು ಟೊಮೆಟೊನ ಇವಾಗ ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇವಾಗ ನಾನು ಮಸಾಲೆ ಏನು ರುಬ್ಬಿಟ್ಟಿದ್ದೆ ಅದನ್ನು ಸಹ ನಾನು ಇದ್ರ ಜೊತೆಗೆ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಫ್ರೈ ಮಾಡಿ ಕಲ್ಲುಪ್ಪನ್ನು ನಮಗೆ ಎಷ್ಟು ಟೇಸ್ಟ್ ಬೇಕೋ ಅಷ್ಟಕ್ಕೆ ನಾವಿಲ್ಲಿ ಕಲ್ಲುಪ್ಪನ್ನು ನಾನು ಸೇರಿಸಿ ರುಬ್ಬಿದ್ನೆಲ್ಲ ನಾನು ಮಿಕ್ಸಿ ಜಾರಲ್ಲಿ ಅದರಲ್ಲಿ ಸ್ವಲ್ಪ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ನ ನಾವಿಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನೊಂದು ಟಿಪ್ ಹೇಳ್ತೀನಿ, ಏನಪ್ಪ ಅಂತಂದರೆ ಬೆಂಡೆಕಾಯಿ ಫ್ರೈ ಮಾಡುವಾಗ ನೀವು ಅರಿಶಿಣ ಹಾಗೆ ಸ್ವಲ್ಪ ಲೆಮನ್ ಹಾಕೋದ್ರಿಂದ ಅದು ಲೋಳೆ ಲೋಳೆ ಅಂಟಂಟು ಬರುತ್ತಲ್ಲ, ಅದು ಬರೋದಿಲ್ಲ. ಇವಾಗ ಬೇಯೋದಕ್ಕೆ ಮುಚ್ಚಿಟ್ಟಿದ್ದೆ. ಇವಾಗ ನೋಡಿ ಚೆನ್ನಾಗಿ ಈ ಮಸಾಲೆ ಜೊತೆಗೆ ಹೊಂದ್ಕೊಂಡು ಬೆಂದಿರುತ್ತೆ. ನೀವು ಈ ಮ ಇದೇ ಥರ ಮಾಡ್ತೀರಾ ಇಲ್ಲ ಬೇರೆ ಥರ ಮಾಡ್ತೀರಾ ಅಂತ ನನಗೆ ತಿಳಿಸಿ. ನಮ್ಮ ಬೆಂಡೆಕಾಯಿ ಫ್ರೈ ಅಂತೂ ಸಾಗು ಪಲ್ಯ ಏನು ಬೇಕಾದರೂ ಅನ್ಬೋದು, ರೆಡಿಯಾಗಿದೆ. ನಾನು ಇದ್ರ ಜೊತೆಗೆ ರವೆ ದೋಸೆ, ಬೆಂಡೆಕಾಯಿ ಪಲ್ಯ, ಹಾಗೆ ಮಕ್ಕಳು ಕೊಡೋದ್ರಿಂದ ಒಂದು ಜ್ಯೂಸು, ಹಾಗೆ ಸ್ವಲ್ಪ ತುಪ್ಪ ಇದನ್ನು ಹಾಕಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. Thank you for watching. Next ವೀಡಿಯೋದಲ್ಲಿ ಮತ್ತೆ ಸಿಗೋಣ.